ಏರಿಕೆ ಮೇಲೆ ಇರ್ತಕ್ಕಂಥ ನಮ್ಮ ದಾದ ಶೂರ ಕರ್ಣ ಇವತ್ತು ವೈಕುಂಠ ಏಕಾದಶಿ ತಿರುಪತಿಯಲ್ಲಿ ಸ್ವಾಮಿ ಇದ್ದಾರೆ ತಿಮರಾವತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಮೃದ್ಧಿ ಮಂಜನ್ನ ಬಂದಿದ್ದಾರೆ ನಮಗೆ ಸಿಮ್ರಾವತನಹಳ್ಳಿ ಗ್ರಾಮದಲ್ಲಿ ಒಂದು ಹಬ್ಬ ವಾತಾವರಣ ಇದೆ ಹಬ್ಬ ಮಾಡ್ಕೊಂಡು ನಮ್ಮ ಬಡವರಿಗಾಗಿರ್ತಕ್ಕಂಥ ಒಂದು ವ್ಯಕ್ತಿ ರೈತರಿಗಾಗಿರ್ತಕ್ಕಂಥ ಒಂದು ದಾನವೀರ ಶೋಧಕರ್ಣ ಅಂತ ಅವರು ನಮ್ಮ ಪಂಚಾಯಿತಿಗೆ ಮೊಟ್ಟ ಮೊದಲು ವೈಕುಂಠ ಏಕಾದಶಿ ದಿನ ಬಂದಿದ್ದಾರೆ ಎಲ್ಲ ಸಂಭ್ರಮವಾಗಿದೆ ಪಂಚಾಯಿತಿ ಎಲ್ಲ ಸಂತೋಷವಾಗಿದೆ ರೈತರೆಲ್ಲ ನೆಮ್ಮದಿಯಾಗಿ ಬದುಕುವಂತ ಪರಿಸ್ಥಿತಿ ಚೆನ್ನಾಗಿ ಒಂದು ಮಟ್ಟ ಬಂದಿದೆ ನಮಗೆ ರೈತರಿಗೆಲ್ಲ ಅನುಕೂಲ ಆಗ್ತಾ ಇದೆ ಸಂತೋಷ ದಿನ ಮತ್ತು ಈ ವೇದಿಕೆ ಮೇಲೆ ಎಲ್ಲ ನಮ್ಮ ಹೆಸರು ಹೇಳಬೇಕಾದ್ರೆ ಸುಮಾರು ಹಿರಿಯರಿದ್ದಾರೆ ಎಲ್ಲರಿಗೂ ಎಲ್ಲ ಹಿರಿಯರಿಗೂ ನಮ್ಮ ಈ ಭೂದಾಣಿ ಮಾಡಿರ್ತಕ್ಕಂಥ ನಮ್ಮ ಗೋವಿಂದನವ್ರಿಗೂ ಎಲ್ಲರಿಗೂ ನಮ್ಮ ಹಿರಿಯರಿಗೂ ನಾನು ಅಭಿನಂದಿಸ್ತೇನೆ ಈ ದಿನ ನಾವು ರಾತ್ರಿ ಏಳು ಗಂಟೆಗೆ ನಾವು ಆಫೀಸ್ಗೆ ಹೋದವು ಎಮ್ ಎಲ್ ಎ ಕ್ವಾರ್ಟ್ರಸ್ ಆಫೀಸ್ಗೆ ಹೋದವು ನಮ್ಮ ಎಮ್ ಎಲ್ ಎ ಸಾಹಿಬರು ಸಿಕ್ಕಿದ್ರು ಹಿಂಗೆ ಮುಳಭಾಗಲಿಗೆ ಹೋದ್ರೆ ಸಿಕ್ಕಿದ್ರು ಈ ಪರ ಇದು ನಮ್ಮ ವಿಂಡೋ ಟೆ ಅವರು ಒಂದು ಬಿಲ್ಡಿಂಗನ್ನು ಕಟ್ಟಿಕೊಟ್ಟಿದ್ದಾರೆ ಫ್ರೀಯಾಗಿ ಅದು ಲ್ಯಾಬೊಂದು ಓಪನ್ ಮಾಡಬೇಕು ಈ ಬಿಲ್ಡಿಂಗೊಂದು ಓಪನ್ ಮಾಡಬೇಕು ಮತ್ತು ಬಡ ಹಿರಿಯ ಕನ್ನಡ ಹಿರಿಯ ಹೈಸ್ಕೂಲು ಹಿರಿಯ ಪ್ರಾಥಮಿಕ ಶಾಲೆ ಎಲ್ಲ ಹುಡುಗರಿಗೂ ಯೂನಿಫಾರ್ಮ್ ತಗೊಂಡು ಬಂದಿದ್ದೀವಿ ಇದು ನಿಮ್ಮ ಕೈ ಮುಖಾಂತರ ಒಂದು ಸಾವಿರ ಮಕ್ಕಳಿಗೆ ಕೊಡಬೇಕು ಅಂತ ನಾವು ಕೇಳಿದಾಗ ಪ್ರೋಗ್ರಾಮೇ ಬೇರೆ ಇತ್ತು ನಾವು ಹೋಗ್ತೀವಿ ತಕ್ಷಣ ನಾನು ಚಲಪತಿ ಇನ್ನೂ ಸುಮಾರು ನಾರಾಯಣಗೌಡರು ನಮ್ಮ ಎಮ್ ಡಿ ಸಿನ ಹೋಗಿ ಮಾತಾಡಿದ್ವು ಮಾತಾಡಿದ ತಕ್ಷಣ ಆಯಿತು ಬರ್ತೀನಿ ನಮ್ಮ ಪಂಚಾಯಿತಿ ಇಲ್ಲಿ ಎಲ್ಲ ಲೀಡರ್ಸ್ಗೂ ಎಲ್ಲ ಕಾರ್ಯಕರ್ತರಿಗೂ ಎಲ್ಲರಿಗೂ ಒಬ್ಬನ್ನು ಬಿಡದೆ ಎಲ್ರಿಗೂ ಹೇಳಿ ಅಂತ ಹೇಳಿದ್ರು ಅವಕಾಶ ಸ್ವಲ್ಪ ಕಡಿಮೆ ಸಿಕ್ತು ಎಲ್ರಿಗೂ ಫೋನ್ ಮುಖಾಂತರ ಹೇಳಿದ್ದೀವಿ ಒಂದೊಂದು ಊರಿಗೆ ಒಬ್ಬರಿಗೆ ಇಬ್ಬರಿಗೂ ಮಾಡಿ ನಿಮ್ಮ ಜವಾಬ್ದಾರಿ ನಿಮ್ಮದು ಅಂತ ಹೇಳಿದ್ದೀವಿ ಅದಕ್ಕೋಸ್ಕರ ಎಲ್ಲರೂ ತುಂಬ ಜನ ಬಂದಿದ್ದೀರಿ ತುಂಬ ಸಂತೋಷ ಏನಾದರೂ ಯಾರಿಗಾದರೂ ಮಿಸ್ ಆಗಿದರೆ ಏನು ಅಂದ್ಕೋಬೇಡಿ ಮುಂದಿನ ಪ್ರೋಗ್ರಾಮ್ ಇರುತ್ತೆ ನಮ್ಮ ಸಮೃದ್ಧಿ ಮಂಜಣ್ಣವರು ಫೋನ್ ಮಾಡಿದ್ರೆ ಹೋದರೆ ಸಿಗ್ತಾರೆ ಎನಿ ಟೈಮ್ ಯಾವ ಪ್ರೋಗ್ರಾಮ್ ಇದ್ದರು ಯಾವ ಮದುವೆ ಇದ್ದರು ಯಾವ ಹಬ್ಬ ಆಚರಣೆ ಇದ್ದರು ಬರ್ತಾರೆ ಅಂಥ ವ್ಯಕ್ತಿ ಮುಂದಿನ ದಿನಗಳಲ್ಲಿ ಎಲ್ರಿಗೂ ತಿಳಿಸ್ಬಿಟ್ಟು ಇನ್ನೂ ಅಧ್ಯಯನ ಮಾಡೋಣ ಈ ದಿನ ನಮಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಸಂದರ್ಭ ಬಂದಿದೆ ಅನುಕೂಲ ಮಾಡಬೇಕು ಮಾಡ್ಕೋಬೇಕು ಮತ್ತು ಈ ವೇದಿಕೆ ಮೇಲೆ ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ಸು ನಮ್ಮ ಮಾಜಿ ಉಪ ರಾಷ್ಟ್ರಪತಿ ಆಗಿರ್ತಕ್ಕಂಥ ವೆಂಕಯ್ಯ ನಾಯ್ಡು ಅವರು ಚೆನ್ನೈ ಎಕ್ಸ್ಪ್ರೆಸ್ಸಲ್ಲಿ ಒಂದು ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದಾರೆ ಅಂಥವರೆಗೂ ಹೇಳ್ದ ನಿಮ್ಮ ಎಮ್ ಎಲ್ ಎ ಅವರು ತುಂಬ ಒಳ್ಳೆಯವರು ಅಂಥವ್ರನ್ನು ನೋಡಬೇಕು ನಾನು ಸುಮಾರು ಕಡೆ ನಾನು ವಿಚಾರಿಸಿದ್ದೀನಿ ಮಾತಾಡಿದ್ದೀನಿ ಪಬ್ಲಿಕ್ ಎಲ್ಲ ಚೆನ್ನಾಗಿ ಹೇಳ್ತಾ ಇದ್ದಾರೆ ನಾನು ಬರಬೇಕಂತ ಬಂದರು ತುಂಬ ಅವ್ರಿಗೂ ನಮ್ಮ ಪರವಾಗಿ ನಮ್ಮ ಪಂಚಾಯಿತಿ ಪರವಾಗಿ ಧನ್ಯವಾದಗಳರ್ಸ್ತೀವಿ ಮತ್ತು ಇದೇ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕೆ ತುಂಬ ಸಂತೋಷ ಇನ್ನು ಈ ಥರ ಪ್ರೋಗ್ರಾಮ್ಗಳು ಸುಮಾರು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಸುಮಾರು ವರ್ಷಗಳಿಂದ ನಾವು ಇದಕ್ಕೆಲ್ಲ ನಮ್ಮ ಊರು ಪಂಚಾಯಿತಿ ಹಿರಿಯರು ನಮ್ಮ ಊರಿನ ಹಿರಿಯರು ಅವರ ಶಕ್ತಿಯಿಂದ ಅವರ ಸಹಾಯದಿಂದ ನಾವು ಇದ್ದೀವಿ ನಮಗೆ ತುಂಬ ಅನುಕೂಲವಾಗ್ತಾ ಇದೆ ನಾವು ಇವಾಗ ಈ ಸ್ಕೂಲಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಇದೆ ಸುಮಾರು ಐದು ವರ್ಷದಿಂದ ನಮ್ಮ ಆನಂದ್ ಸರ್ ಇದ್ದರು ಅವರು ಹನ್ನೆರಡು ವರ್ಷದಿಂದ ಪ್ರಪ್ರಥಮವಾಗಿ ಪಾಯ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಆನಂದ್ ಸಾರು ಮತ್ತು ಕರಿಯಪ್ ಸಾರು ಮತ್ತು ಅವ್ರ ಸ್ಟಾಫು ಇವಾಗಿರ್ತಕ್ಕಂಥ ಹೆಡ್ ಮಾಸ್ಟರ್ ಎಲ್ಲ ಸೇರಿ ತುಂಬ ಕಷ್ಟಪಟ್ಟಿದ್ದಾರೆ ಅದಕ್ಕೆ ಈ ಇಂಥ ಸ್ಕೂಲ್ಗೆ ನಾವು ಇನ್ನೂ ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ತುಂಬ ತುಂಬ ರಿಸಲ್ಟ್ ಬರುತ್ತೆ ಅನ್ನೋಕ್ಕೋಸ್ಕರ ನಾವು ನಮ್ಮ ನಮಗೇನು ಇದೆಲ್ಲ ಜಾಸ್ತಿ ಇದೆ ಕೊಡ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ ನಾನು ಒಬ್ಬ ರೈತ ಕುಟುಂಬದಿಂದ ಹುಟ್ಟು ಬೆಳೆದು ಬಂದಿರ್ತಕ್ಕಂಥವನು ನಾನು ನನ್ನ ಸಂತೋಷದಿಂದ ನನ್ನ ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಮಕ್ಕಳು ಬರ್ತಾ ಇದ್ದಾರೆ ಉದ್ದೇಶದಿಂದ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಏನಾದರೂ ನಾನು ಕೊಡೋದ್ರಲ್ಲಿ ನಾನು ಕೊಟ್ಟಿರೋದ್ರಲ್ಲಿ ಚಿಕ್ಕದೇ ಇರ್ಬೋದು ಏನಾದರೂ ಸ್ವಲ್ಪ ಬೈ ಮಿಸ್ಟೇಕ್ ಇದ್ದರೆ ಎಲ್ಲ ಕ್ಷಮಿಸಬೇಕು ಇದಕ್ಕೆ ಆನಂದ ಪಡಬೇಕು ಏನಾದರೂ ಇದ್ದರೂ ಹೇಳ್ರಿ ಏನಂದರೆ ಅವ್ರೇನು ಕೊಡೋದು ಅದು ಇದು ಅಂತೂ ಸ್ವಲ್ಪ ನಮ್ಮ ಬೇರೆ ವರ್ಗದವರು ಮಾತಾಡ್ತಾರೆ ಅದೆಲ್ಲ ಕಿವಿಗೆ ಹಾಕ್ಕೋಬೇಡಿ ಅದೇನಾದರೂ ಇದ್ದರೆ ನಮಗೆ ಕ್ಷಮಿಸಿ ನಾನು ಮಾಡ್ತಾ ಇರೋದು ಒಳ್ಳೆಯ ಕೆಲಸ ಇಲ್ಲ ಕಟ್ಟದ ಏನಾದರೂ ಇದ್ರೂ ಹೇಳಿ ಸಂತೋಷ ಬೇರೆ ದಾರಿಯಲ್ಲಿ ಎಷ್ಟೋ ಜನ ಮಾಡ್ಕೊ ಹೇಳ್ತಾ ಇದ್ದಾರೆ ಬುಕ್ಸ್ ಕೊಡ್ತೀನಿ ಕೊರೋನಾ ಟೈಮೆಲ್ಲ ನನ್ನ ಕೈಯಲ್ಲಾದಷ್ಟು ನಾನು ನನ್ನ ಒಂದು ರೂಪಾಯಿ ಹತ್ತು ರೂಪಾಯಿ ಖರ್ಚು ಮಾಡ್ತೀನಿ ಏಕೆಂದರೆ ಒಂದು ನಮ್ಮ ಸಂಪಾದನೆಯಲ್ಲಿ ನಾವು ಟ್ವೆಂಟಿ ಫೈವ್ ಪರ್ಸೆಂಟು ನಮ್ಮ ಮಕ್ಕಳಿಗೆ ಪಬ್ಲಿಕ್ಗೆ ಇಂಥವ್ರಿಗೆ ಬಡವರಿಗೆಲ್ಲ ನಾವು ಸೇವೆ ಮಾಡಬೇಕು ಮತ್ತು ಸೇವೆ ಇದಾದ ಮೇಲೆ ದೇವರಿಗೆ ಸ್ವಲ್ಪ ಮಾಡಬೇಕು ನಮಗೆ ಸ್ವಲ್ಪ ಮಾಡ್ಕೋಬೇಕಷ್ಟೇ ಹೊರ್ತು ಆ ಉದ್ದೇಶದಿಂದ ಮಾಡ್ತಾ ಇದ್ದೀನಿ ಹೊರ್ತು ಬೇರೆ ಉದ್ದೇಶ ಇಲ್ಲ ಮತ್ತು ಇದಕ್ಕೆ ನಮ್ಮ ಯುನೈಟೆಡ್ ವೇ ಅವರು ನಮ್ಮ ಪಂಚಾಯಿತಿಯಲ್ಲಿ ತುಂಬ ಸೇವೆ ಮಾಡಿದ್ದಾರೆ ಸುಮಾರು ಲೈಟು ಪಂಚಾಯಿತಿಯಲ್ಲಿ ಎಲ್ಲ ಲೈಟು ಇಷ್ಟೊತ್ತಿಗೆ ಒಂದು ಸುಮಾರು ಒಂದು ನಾನ್ನೂರು ಲೈಟ್ ಆಗಿರ್ತಾರೆ ಸೋಲಾರ್ ಲೈಟು ಅದು ಪಂಚಾಯಿತಿಯಲ್ಲಿ ತಿಮರಾವತ್ನಲ್ಲಿಗೆ ಇನ್ನೂ ಆಗಿಲ್ಲ ಮನೆ ಕೇಳಿದರೆ ಇಪ್ಪತ್ತು ಲೈಟ್ ಹಾಕಿದ್ದಾರೆ ರೋಡ್ ಮಾತ್ರ ಹೈವೇ ರೋಡಲ್ಲಿ ಮಾತ್ರ ಮತ್ತೆ ಅದು ಹಾಕ್ತಾರೆ ಸ್ವಲ್ಪ ಜನ ಹೆಡ್ ಕ್ವಾರ್ಟರ್ಗೆ ಹಾಕಿಲ್ಲ ಅಂತ ಅನ್ಕೋಬಹುದು ಅದು ನಾವು ಪಂಚಾಯಿತಿಯಲ್ಲಿ ಏನು ಮಾಡ್ತೇವೆ ಅಂದರೆ ಯುನೈಟೆಡ್ ವೇ ಅವರು ಬಂದು ಹೇಳಿದ್ರು ಯಾವ ಯಾವ ಊರಿಗೆ ಎಷ್ಟಾಗಬೇಕಂದ್ರೆ ಯಾವ ಊರಿಗೆ ಹತ್ತತ್ ಕೊಟ್ರು ಯಾವ ಊರು ಫೈನಲ್ ಆಗಲ್ಲ ಅದಕ್ಕೋಸ್ಕರ ನಮ್ಮ ಸದಸ್ಯರು ಎಲ್ಲ ಸೇರಿ ಪಂಚಾಯಿತಿಯಲ್ಲಿ ಸದಸ್ಯರು ಅಧ್ಯಕ್ಷರು ಎಲ್ಲ ಸೇರಿ ಒಂದೊಂದು ಊರು ಒಂದೊಂದು ಕಡೆ ಹಾಕೋಣ ಫೈನಲ್ ಮಾಡೋಣ ಅಂತ ಮಾಡಿದ್ದೀವಿ ಇವಾಗ ವೇಗಮುಡ್ಗು ಫೈನಲ್ ಆಗಿದೆ ಬಿಕ್ಕನಹಳ್ಳಿ ಫುಲ್ಪಾಪೇನಲ್ಲಿ ಕೆ ಬಿ ಕೊತ್ತೂರು ಕರಿವು ರೆಡ್ಡಾಲಿ ಫೈನಲ್ ಆಗಿರೋದು ಇನ್ನೂ ಸ್ವಲ್ಪ ಹಳ್ಳಿಗಳಿದೆ ಅದು ಈ ಸರ್ತಿ ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಯುನೈಟೆಡ್ ವೇ ಕಂಪ್ನಿಯವರು ತುಂಬ ನಮಗೆ ಸೇವೆ ಮಾಡ್ತಾ ಇದ್ದಾರೆ ಅವ್ರಿಗೂ ನಮ್ಮ ಪಂಚಾಯಿತಿ ವತಿಯಿಂದ ನಮಗೆ ನಾವು ತುಂಬ ಅವ್ರಿಗೆ ಧನ್ಯವಾದಗಳಿಸ್ತೀವಿ ಈ ಮಾತೆಲ್ಲ ಯಾಕೆ ಮುಟ್ಟಿಸ್ಬೇಕಂದ್ರೆ ನಮ್ಮ ಅವರು ಕೇಳ್ಕೋಬೇಕು ಅವರು ಇನ್ನೂ ಸ್ವಲ್ಪ ಸೇವೆ ಮಾಡಬೇಕು ನಮ್ಮ ಈ ಪಂಚಾಯಿತಿಯಲ್ಲಿ ಈ ಇದು ಒಂದೇ ಇರೋದು ಹೈ ಸ್ಕೂಲು ಈ ಐ ಸ್ಕೂಲ್ಗೆ ಕಾಂಪೌಂಡ್ ಸೌಕರ್ಯ ಕಡಿಮೆ ಇದೆ ಸ್ವಲ್ಪ ವ್ಯವಸ್ಥೆಗಳು ಕಡಿಮೆ ಇರೋದ್ರಿಂದ ನಮ್ಮ ಹೆಡ್ ಮಾಸ್ಟ್ರು ಕೇಳ್ತಾರೆ ಅದೆಲ್ಲ ಸ್ವಲ್ಪ ಸರಿಪಡಿಸ್ಕೊಡ್ಬೇಕು ನಮ್ಮ ತಿಮರಾಹತನಲ್ಲಿ ಗ್ರಾಮದಲ್ಲಿ ಐ ಮಾಸ್ ಲೈಟ್ ಇಲ್ಲ ಪಂಚಾಯಿತಿಯಲ್ಲಿ ಸ್ವಲ್ಪ ಊರುಗಳ ಐ ಮಾಸ್ ಲೈಟ್ ಇಲ್ಲ ರೋಡ್ಗಳು ಸ್ವಲ್ಪ ಡ್ರೈನೇಜ್ ಕೆಲಸಗಳೆಲ್ಲ ಕಡಿಮೆ ಇದೆ ಅದೆಲ್ಲ ಸ್ವಲ್ಪ ಡೆವಲಪ್ ಆಗಬೇಕು ನಿಮ್ಮ ನಮಗೆ ನಿಮ್ಮಿಂದ ಸಹಾಯ ಸ್ವಲ್ಪ ಪಂಚಾಯಿತಿ ಡೆವಲಪ್ ಬೇಕು ಬಾ ಬಾ ಬಾರ್ಡ್ರ್ ಏರಿಯಾದಲ್ಲಿರೋದು ಈ ಬಾರ್ಡ್ರ್ ಏರಿಯಾಗೆ ಸ್ವಲ್ಪ ತಾವು ಹೆಚ್ಚಾಗಿ ಸ್ವಲ್ಪ ಮನಸ್ಸು ಕೊಟ್ಟು ಸ್ವಲ್ಪ ನಿಮ್ಮ ಸೇವೆ ಇರಬೇಕಂತ ನಾನು ಕೇಳ್ಕೊಳ್ತೀನಿ ಮತ್ತು ಇಲ್ಲಿ ಗೌರ್ಮೆಂಟ್ ಬಸ್ಸು ಚುಕ್ಕನಾಲಿ ತನಕ ಹೋಗ್ತಾ ಇದೆ ಚುಕ್ಕನಹಾಲಿಯಿಂದ ಕಸ್ತೂರಿ ನಗರ ಹೈವೇ ಬರುತ್ತೆ ಆ ಹೈವೇಗೆ ಆ ಗೌರ್ಮೆಂಟ್ ಕೆ ಎಸ್ ಆರ್ ಟಿ ಬಸ್ಸು ಇನ್ನೂ ಮೂರು ಕಿಲೋಮೀಟ್ರ್ ಬರುತ್ತೆ ಆ ಹೈವೇಗೆ ಬಿಟ್ಬಿಟ್ರೆ ಸುಮಾರು ಜನಕ್ಕೆ ಅನುಕೂಲ ಆಗತ್ತೆ ಇವಾಗ ಆಟೋಗಳಿಲ್ಲ ಮುಂಚೆ ಆಟೋ ಇತ್ತು ಹೋಗ್ತಾ ಇದ್ರು ಆಟೋ ಎಲ್ಲ ನಿನ್ನಿಸ್ಬಿಟ್ಟವ್ರೆ ಫ್ರೀ ಬಸ್ ಬಂದುಬಿಟ್ಟು ಕಲೆಕ್ಷನ್ ಆಗೋಲ್ಲ ಆದ್ದರಿಂದ ಆ ಬಸ್ ಮಾತ್ರ ಇನ್ನು ಮೂರು ಕಿಲೋಮೀಟರು ನೀವು ನಮಗೆ ಪರ್ಮಿಷನ್ ಮಾಡಿ ಸೇವೆ ಮಾಡಿಕೊಡ್ಬೇಕು ಅನುಕೂಲ ಆಗತ್ತೆ ಅಂತ ನಾನು ಈ ನಾಲ್ಕು ಮಾತನ್ನು ಮಾತಾಡಿ ನಾನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು